ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ, ಸೊ ಏನು ವಿಷಯ ಅಂತ. ಸೊ ನಮ್ಮ ಸಮೀರ್ ಎಮ್ ಡಿ ಅವರು ವಿಡಿಯೋ ಹಾಕಿದ್ರು Dhootha Sameer M D ಅನ್ನೋ ಚಾನಲಲ್ಲಿ. ಸೊ ಅದು ತುಂಬ ವೈರಲ್ ಆಗಿದೆ. ಜನಕ್ಕೆ ಇವಾಗ ಗೊತ್ತಾಗ್ತಾ ಇದೆ ಏನು ಮ್ಯಾಟರು, ಏನಕ್ಕೆ ಇಷ್ಟೊಂದು ಹೋರಾಡ್ತಿದ್ದಾರೆ, ಇದರಿಂದ ಯಾರಿದ್ದಾರೆ, ಹೆಂಗಾಗಿದೆ ಇದು, ಯಾವ ಥರ ಇದೆ ಅಂತ ಕ್ಲಿಯರ್ ಕಟ್ಟಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ತುಂಬಾ ತುಂಬ ವೈರಲ್ ಆಗಿದೆ. So hats off to Sameer M D ಅವ್ರಿಗೆ. ಆ್ಯಕ್ಚುಲಿ ಇವಾಗ ಆಲ್ರೆಡಿ ಗೊತ್ತಿದೆ ನಿಮಗೆ, ಹನ್ನೆರಡು ವರ್ಷದಿಂದ ನಡೀತಾ ಇದೆ ಇದು. Two thousand twelve October ninth incident ಆಗಿದ್ದು, ಇನ್ನೂ ನಮಗೆ ಟಿಲ್ ಡೇಟ್ ನಮಗೆ ನ್ಯಾಯ ಸಿಕ್ಕಿಲ್ಲ. ಸೊ ಎಲ್ಲರೂ ನೋಡ್ತಾ ಇದ್ದೀರಾ, ಎಲ್ಲರೂ ಪ್ರತಿಭಟನೆ ಮಾಡ್ತಿರೋದು. ಅವ್ರು ಹುಟ್ಟಿದ ದಿನ ಪ್ರತಿಭಟನೆ ಮಾಡ್ತಾರೆ, ಅವರು ಸತ್ತ ದಿನ ಪ್ರ ಪ್ರತಿಭಟನೆ ಮಾಡ್ತಾರೆ, ಸೊ ಅವರ ಇನ್ಸಿಡೆಂಟ್ ಆಗಿರೋ ದಿನ ಪ್ರತಿಭಟನೆ ಮಾಡ್ತಾರೆ. ಸೊ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಸೊ ಇನ್ನು ಹನ್ನೆರಡು ವರ್ಷ ಆದ್ರೂ ನ್ಯಾಯ ಸಿಕ್ಕಿಲ್ಲ. So justice for Soujanya. Already ನೀವು ನೋಡಿರ್ತೀರಾ, ಸಮೀರ್ ಎಮ್ ಡಿ ಅವರ ವಿಡಿಯೋ ನೋಡಿರ್ತೀರಾ ಅನ್ಸುತ್ತೆ. ಸೊ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ಇಷ್ಟು ದಿನ ಯಾರ್ಯಾರು ಏನೇನು ಬಡ್ಕೊತ ಇದ್ರು ಯಾರಿಗೂ ಜನಕ್ಕೆ ಅರ್ಥನೇ ಆಗಿರಲಿಲ್ಲ. ಸೊ ಯಾವ್ಯಾವ ಥರ ನಡೀತು, ಹೆಂಗೆ ಹೆಂಗೆ ಆಯಿತು, ಯಾರಿಂದ ಪ್ರಾಬ್ಲಮ್ ಆಗ್ತಿದ್ದಾರೆ, ಇದರಿಂದ ಎಷ್ಟು ಜನ ಸತ್ತಿದ್ದಾರೆ. ಬರೀ ಸೌಜನ್ಯ ಮಾತ್ರ ಸತ್ತಿಲ್ಲ. ಸೊ ಸೌಜನ್ಯ ಸತ್ತ ಸತ್ತಾದ್ಮೇಲಿಂದ ತುಂಬ ಜನ ಸತ್ತೋಗ್ಬಿಟ್ಟಿದ್ದಾರೆ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ನೀವು ನೋಡ್ಬೋದು, ಆಲ್ರೆಡಿ ಇದ್ರ ಬಗ್ಗೆ ಮಾತಾಡ್ಕೊಂಡೇ ಬಂದಿದ್ದಾರೆ. ನಮ್ಮ ಥರ್ಡ್ I channel ಅವರು ಸುಬ್ರಹ್ಮಣ್ಯ ಅಂಡಿಗೆ ಅವರು ಮಾತಾಡಿದ್ದಾರೆ, ಮತ್ತು ಕೂಡ್ಲ ರ್ಯಾಂಪೇಜು, ಮತ್ತು ಮಹೇಶ್ ಅನ್ನೋರು ತುಂಬ ಮಾತಾಡಿದ್ದಾರೆ ಇದ್ರ ಬಗ್ಗೆ. ತುಂಬ ಮಹೇಶ್ ಅನ್ನೋರು ಮತ್ತು ಗಿರೀಶ್ ಅನ್ನೋರು, ಸೊ ತುಂಬ ಮಾತಾಡಿರೋ ಇದ್ರ ಬಗ್ಗೆ. ಸೊ ಏನಾಗಿದೆ ಇವಾಗ ಅಂದರೆ, ಸಮೀರ್ ಎಮ್ ಡಿ ಅವ್ರದ್ದು ವಿಡಿಯೋ ಬಂತು, ತುಂಬ ವೈರಲ್ ಆಯಿತು. ಯಾಕೆ ಆ ಥರ ವಿಡಿಯೋ ವೈರಲ್ ಆಯಿತು ಅಂದರೆ, ನೀವು ನೋಡಿರ್ಬೋದು ಆ ಕಂಟೆಂಟ್ ಯಾವ ಥರ ಇದೆ ಅಂತ ಫುಲ್ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಯಾವ್ಯಾವ ಥರ ನಡೀತು, ಆ ನೆಕ್ಸ್ಟ್ ಲೆವೆಲ್ ಆಗಿ ವಿಡಿಯೋ ಮಾಡಿದ್ದಾರೆ. ಸೊ ಇವಾಗ ಏನಾಗ್ತಿದೆ ಅಂದರೆ, ತುಂಬ ವೈರಲ್ ಆಗಿದೆ ವಿಡಿಯೋ, ಇಲ್ಲಿವರೆಗೂ ಸಮ್ ನೈನ್ ಮಿಲಿಯನ್ಸ್ ಹೋಗ್ಬಿಟ್ಟಿದೆ ಆಗಲೇ ವಿಡಿಯೋ. ಸೊ ಏನಾಗ್ತಿದೆ ಅಂದರೆ, ಇಲ್ಲಿ ಇವಾಗ ಟಾರ್ಗೆಟ್ ಆಗ್ತಿರೋದು ಸಮೀರ್ ಎಮ್ ಡಿ. ಸೊ ಅವ್ರಿಗೆ ಥ್ರೆಟ್ ಮಾಡೋದು. ಸೊ ಆಲ್ರೆಡಿ ನೀವು ನೋಡಿದ್ವಿ, ವಿಡಿಯೋ ಸ್ಟಾರ್ಟಿಂಗಲ್ಲಿ ನಾನು ಹಾಕಿದ್ದೆ ನಿಮಗೆ ಆ ವಿಡಿಯೋನ. ಅವ್ರ ನಂಬರು, ಅವ್ರ ಮನೆ ಅಡ್ರೆಸ್ ಎಲ್ಲನೂ ಲೀಕ್ ಮಾಡಿಬಿಟ್ಟಿದ್ದಾರೆ. ಸೊ ಯಾವ ಥರ ಹೋಗ್ಬಿಟ್ಟಿದೆ ಅಂದರೆ, ಫುಲ್ ಟಾರ್ಗೆಟಾಗಿ ಹೋಗ್ಬಿಡ್ತಾರೆ. ಸಮೀರ್ ಎಮ್ ಡಿ ಅವರೇನೆ ಬರೀ ಅವರೊಬ್ಬರೇ ಟಾರ್ಗೆಟ್ ಆಗ್ತಾರೆ, ಮತ್ತು ಥರ್ಡ್ I ಅವ್ರು ಟಾರ್ಗೆಟ್ ಆಗ್ತಾರೆ, ಮಹೇಶ್ ಆಗ್ ಮಹೇಶ್ ಅನ್ನೋರು ಆಗ್ತಾರೆ, ಮತ್ತು ಗಿರೀಶ್ ಅನ್ನೋರು ಆಗ್ತಾರೆ. ಸೊ ಇವ್ರು ನಾಲ್ಕು ಜನ ಅಂತೂ ತುಂಬಾ ತುಂಬ ಇದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ಸೊ ಇವಾಗ ಏನಾಗಿದೆ ಅಂದರೆ, ಸಮೀರ್ ಅವ್ರದ್ದು ಫುಲ್ ವೀಡಿಯೋ ವೈರಲ್ ಆಗಿದೆ.
ಸೊ ಏನಾಗುತ್ತೆ ಇವಾಗ ಅಂತ ಕೇಳಿ, ಒಬ್ಬರೇ ಟಾರ್ಗೆಟ್ ಆಗ್ತಾರೆ ಇವಾಗ. ಸೊ ಅದಕ್ಕೆ ನಾವು ಕಂಟೆಂಟ್ ಕ್ರಿಯೇಟರ್ಸು, ನಮ್ಮ ಯೂಟ್ಯೂಬ್ ಅವರು ಏನು ಮಾಡಬೇಕು ಅಂದರೆ, ಸೊ ಎಲ್ಲರೂ ಇದ್ರ ಬಗ್ಗೆ ವೀಡಿಯೋ ಮಾಡಬೇಕು, ಇದ್ರ ವೀಡಿಯೋ ಮಾಡಿ ಜನಕ್ಕೆ ತಲುಪಿಸ್ಬೇಕು. ಸೊ ಟಾರ್ಗೆಟ್ ಒಬ್ಬರೇ ಆಗಬಾರ್ದು, ಸಮೀರ್ ಅವ್ರೊಬ್ಬರೇ ಟಾರ್ಗೆಟ್ ಆಗಬಾರ್ದು, ಮತ್ತು ಇವ್ರು ಏನೇನು ಇಷ್ಟು ದಿನ ಪ್ರೊಟೆಸ್ಟ್ ಮಾಡ್ಕೊಂಬಂದಿದ್ದಾರೆ ಅವ್ರೊಬ್ಬರೇ ಟಾರ್ಗೆಟ್ ಆಗಬಾರ್ದು. ಸೊ ಎಲ್ಲರೂ ವೀಡಿಯೋ ಆದಷ್ಟು ನಿಮ್ಮ ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತು ನಿಮ್ಮ ಯೂಟ್ಯೂಬ್ ಚಾನಲ್ಸ್ ಇದ್ದರೆ ಯೂಟ್ಯೂಬ್ ಚಾನಲಲ್ಲಾಗಲಿ ವೀಡಿಯೋ ಹಾಕಿ. ಸೊ ಎಲ್ಲ ಇಡೀ ಜಗತ್ತಿಗೆ ಗೊತ್ತಾಗಲಿ. ಇವಾಗ ಕ್ಲಿಯರ್ ಕಟ್ಟಾಗೆ ತುಂಬ ಜನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸಮೀರ್ ಅವ್ರ ವೀಡಿಯೋನ. ಸೊ ಯಾವ ಥರ ವೈರಲ್ ಆಗಿಬಿಟ್ಟಿದೆ ಅಂದರೆ, ಹೌದು ಇವ್ರು ಹೇಳಿದ ಕರೆಕ್ಟು, ಇದರಿಂದನೇ ಆಗ್ತಾ ಇರೋದು. ಸಮೀರ್ ಅವ್ರ ಜೊತೆ ನಾವು ನಿಂತ್ಕೊಬೇಕು, ಯಾಕಂದರೆ ಒಬ್ಬರೇ ಟಾರ್ಗೆಟ್ ಆಗಿ ಹೋಗ್ಬಿಡ್ತಾರೆ at final of the day. So ಯಾರೂ ಬರಲ್ಲ. ಸೊ ಎಲ್ಲರೂ ವೀಡಿಯೋ ಮಾಡಾಕೋಣ. ಸೊ ತುಂಬ ಅವ್ರಿಗೂ ಹೆಲ್ಪ್ ಆಗುತ್ತೆ, ಸೊ ಅವ್ರಿಗೂ ಸೇಫ್ಟಿ ಅನ್ನೋದಿರುತ್ತೆ, ಸ್ವಲ್ಪ ಅವ್ರಿಗೂ ಧೈರ್ಯ ಬರುತ್ತೆ. ಸೊ ಇದು ನಡೀತಾ ಇರೋದು ಯೂಟ್ಯೂಬಲ್ಲಿ. ಸೊ ಏನಂದರೆ ನಾವೆಲ್ಲ ಜೊತೆಗೆ ನಿಂತ್ಕೊಂಡ್ರೆ ಒಂದು ಸಪೋರ್ಟ್ ಸಿಗುತ್ತೆ ಸಮೀರ್ಗೆ. ಸೊ ಅವರು ಆರಾಮಾಗಿರ್ಬೋದು, ಸೇಫಾಗಿರ್ಬೋದು ಅಂತ ಒಂದು ಕಾರಣಕ್ಕೆ ನಾವು ಜೊತೆಗೆ ನಿಂತ್ಕೊಳ್ಳೇಬೇಕು. ಮತ್ತು ಈ ವಿಷಯನ ಜಸ್ಟಿಸ್ ಸಿಗೋವರೆಗೂ ನಾವು ಮಾತಾ ಇವಾಗ ಯಾವಾಗಲೂ ಒಂದ್ಸಲಿ ಮಾತಾಡೋದು ಬಿಡೋದು ಅಲ್ಲ, ಪದೇ ಪದೇ ಕೆದಕ್ತಾ ಇರಬೇಕು ಈ ವಿಷಯದ ಬಗ್ಗೆ. ನಮಗೆ ಜಸ್ಟಿಸ್ ಸಿಗೋವರೆಗೂ ಮಾತಾಡ್ತಾ ಇರಬೇಕು. ಸೊ ಇನ್ನೊಂದು ಏನು ಅಂದರೆ, ಆಲ್ರೆಡಿ ಎಲ್ಲರಿಗೂ ಗೊತ್ತಿ, ಸೌಜನ್ಯ ಇನ್ಸಿಡೆಂಟ್ ಆಗಿರೋದು ಧರ್ಮಸ್ಥಳದಲ್ಲಿ ಅಂತ. ಸೊ ಯಾರು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದೀವಿ ಅಷ್ಟೇ, ಯಾರು ದೇವರ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ, ಅಪೋಸ್ ಮಾಡ್ತಿರೋರು ಗೊತ್ತಿಲ್ಲದೆ ಅಪೋಸ್ ಮಾಡ್ತಿದ್ದಾರೆ. ಸೊ ನಾವು ದೇವ್ರ ಮೇಲೆ ಅಪಾರ ನಂಬಿಕೆ, ಅಪಾರ ಗೌರವ ನಮಗೂ ಇದೆ. ಸೊ ನಾನು ಅಷ್ಟೇ, ನಾನು ಹೇಗೆ ಹೇಗೆ ಅನಿಸ್ದಾಗ ಮನ್ಸಿಗೆ ಬೇಜಾರಾದಾಗೆಲ್ಲ ನಾನು ಧರ್ಮಸ್ಥಳಕ್ಕೆ ಹೋಗೋದು, ಶ್ರೀ ಮಂಜುನಾಥ ಸ್ವಾಮಿ ದರ್ಶನನೇ ಮಾಡೋದು ಆಯಿತಾ. ಇವಾಗಲೂ ಹೇಳ್ತೀನಿ ನೋಡಿ, ವರ್ಷಕ್ಕೆ ಎರಡು ಮೂರು ಸಲ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀವಿ ನಾವು. ಸೊ ಹಾಗಂದ ಮಾತ್ರಕ್ಕೆ ನಾವು ಆ ದೇವ್ರನ್ನ ಇದು ಮಾಡ್ತಾ ಇದ್ದೀವಿ ಅಂತ ಅಲ್ಲ. ಸೊ ನೀವೇ ಕಾಮನ್ ಸೆನ್ಸ್ ಅದು ಅರ್ಥ ಮಾಡ್ಕೊಳ್ಳಿ. ಸೊ ಇದರಿಂದ ಯಾರಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಬಟ್ ಮಾತಾಡೋಕೆ ಯಾರೂ ಮುಂದೆ ಬಂದಿಲ್ಲ. ಇವಾಗ ಯಾರು ಮಾತಾಡೋಕೆ ಮುಂದೆ ಬಂದರು ನೋಡಿ, ಅವ್ರು ಮಾತ್ರ ಟಾರ್ಗೆಟ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಇದ್ರ ಬಗ್ಗೆ ವೀಡಿಯೋ ಮಾಡಲೇಬೇಕು, ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲೇಬೇಕು. ನಿಮ್ಮ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಮಾಡಲೇಬೇಕು. ಸೊ ಇನ್ನಷ್ಟು ಜನಕ್ಕೆ ಗೊತ್ತಾಗಬೇಕು. ಸೊ ಯಾಕೆ ಈ ಥರ ಈ ಇನ್ಸಿಡೆಂಟ್ ಮಾತ್ರ ಈ ಥರ ಆಗ್ತಿದೆ ಅಂದರೆ, ಅಷ್ಟು ಕ್ರೂರವಾಗಿ ನಡೆದಿದೆ. ಅದು ಧರ್ಮಸ್ಥಳ ಅನ್ನೋ ಕ್ಷೇತ್ರದಲ್ಲಿ ನಡೆದಿದೆ. ಇನ್ನೊಂದು ಆಲ್ ಎಲ್ಲರೂ ಹೇಳ್ತಾರೆ, ಸೊ ನೀವು ಇದ್ರ ಬಗ್ಗೆ ಮಾತಾಡಿ ಧರ್ಮಸ್ಥಳ ಒಂದು ಕ್ಷೇತ್ರಕ್ಕೆ ನೀವು ಕಳಂಕ ತರ್ತಾ ಇದ್ದೀರಾ. ನೋ, ಧರ್ಮಸ್ಥಳಕ್ಕೆ ನಾವು ಕಳಂಕ ತರ್ತಾ ಇಲ್ಲ. ಧರ್ಮಸ್ಥಳದಲ್ಲಿ ಆಗಿರೋ ಇನ್ಸಿಡೆಂಟ್ಗೆ ನ್ಯಾಯ ಕೇಳ್ತಾ ಇದ್ದೀವಿ ಅಷ್ಟೇ ನಾವು ಮಾತಾಡ್ತಿರೋದು. ಸೊ ನೀವಾಗ ನೀವು ಧರ್ಮಸ್ಥಳ ಅಂತ ಹೆಸರು ಎತ್ತಿದ ತಕ್ಷಣ ನೀವು ಅದಕ್ಕೆ ಅಪಹಾಸ್ಯ ಮಾಡ್ತಾ ಇದ್ದೀರಾ, ಅವ್ರು ಏನೋ ಒಂದು ಕೆಟ್ಟದ್ದು ಬಯಸ್ತಾ ಇದ್ದೀರಾ ಅಂತ ಅಲ್ಲ ಸ್ವಾಮಿ. ಸೊ ಇಷ್ಟೇ ಕ್ಲಿಯರು, ನ್ಯಾಯ ಬೇಕಷ್ಟೇ ನಮಗೆ, ನ್ಯಾಯಕ್ಕೋಸ್ಕರ ಓಡಾಡ್ತಾ ಇದ್ದೀವಿ. ಸೊ ಆ ದೇವರು ಆದಷ್ಟು ಬೇಗ ನ್ಯಾಯ ಒದಗಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ ಅದು ದೇವ್ರ ಹತ್ರ. ಯಾರು ಬಿಟ್ಟರು ಕರ್ಮ ಬಿರಲ್ಲ, ಕರ್ಮ ರಿಟರ್ನ್ಸ್. ಸೊ ಇನ್ನೂ ಅಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ, ಏನು ಕರ್ಮ ಬಂತು ಅವ್ರಿಗೆ, ಏನಿಲ್ಲ ಅಂತ ಎಲ್ಲ ಕೇಳ್ತಿರ್ತೀರ. ಬಟ್ ಒಂದಲ್ಲ ಒಂದು ದಿವಸ ದೇವ್ರು ತೋರಿಸ್ತಾನೆ. ಸೊ ನಿಧಾನಕ್ಕೆ ತೋರಿಸ್ತಾನೆ ಅಷ್ಟೇ ಸ್ವಲ್ಪ.
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ. ಒಂದು
ಸೊ ಏನು ಮಾಡ್ತಿದ್ದಾರೆ ಇವಾಗ ಸಮೀರ್ಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲ ಒಬ್ಬ ತಲೆ ಬುದ್ಧಿ ಇಲ್ದವರೆಲ್ಲ, ಸೊ ನೀನು ಮುಸ್ಲಿಮು, ನೀನು ಯಾಕೆ ಹಿಂದೂ ಅವ್ರ ಬಗ್ಗೆ ಮಾತಾಡ್ತಾ ಇದೆಯಾ, ನಿನಗೆ ಅರ್ಹತೆ ಇಲ್ಲ, ಏನಕ್ಕೆ ಮಾತಾಡ್ತಿದ್ಯಾ ನೀನು ಹಿಂದೂ ಬಗ್ಗೆ, ನೀನು ಮುಸ್ಲಿಮು, ನೀನು ಆರಾಮಾಗಿ ನಿಂದು ಎಷ್ಟಿದೆ ಅಷ್ಟು ನೋಡ್ಕೋ, ಹಿಂದೂ ಅವ್ರ ಬಗ್ಗೆ ಮಾತಾಡೋಕೆ ಬರಬೇಡ ಅಂತ ಹೇಳೋ ಜನಗಳಿಗೆಲ್ಲ ಒಂದು ಮಾತು ಹೇಳ್ತೀನಿ ಸ್ವಾಮಿ. ಯಾವ್ದ್ರಿ ಜಾತಿ, ಯಾವ್ದ್ರಿ ಜಾತಿ, ಮನುಷ್ಯ ಜಾತಿ ಅಷ್ಟೇ ಕಂಡು ಇರೋದಿಲ್ಲಿ. ಕ್ಯಾಸ್ಟಿಸಮ್ ಬಗ್ಗೆ ಮಾಡೋಕೆ ಬರ್ತಾರಲ್ಲ, ರಿಲಿಜಿಯನ್ನು ಆ ರಿಲಿಜನ್ ನೀನು, ಅವ್ರನ್ನೆಲ್ಲ ಮೆಟ್ಟು ಮೆಟ್ಟು ತಗೊಂಡು ಹೊಡಿಬೇಕು ಅನ್ಸ್ಬಿಡುತ್ರಿ ನಂಗೆ ಒಂದ್ಸಲಿ. ಯಾವ ಥರ ರೀ, ನೀನು ಮನುಷ್ಯ, ನಿನ್ಗಿರೋದು ಅದೇ, ಅವನಿಗಿರೋದು ಅದೇ. ಸೊ ನೀನು ಮುಸ್ಲಿಮು, ನೀನು ಹಿಂದೂ, ನೀನು ಕ್ರಿಶ್ಚಿಯನ್ ಅವೆಲ್ಲ ಬಿಟ್ಬಿಡ್ರಿ, ಎಲ್ಲಿದ್ದೀರಿ ನೀವು ಇನ್ನೂ ಎಲ್ಲ? ಹಾಂ, ಅವರೇ ಮುಸ್ಲಿಮೇ ಆಗಿರ್ಬೋದು, ಬಟ್ ಅವ್ರು ಕೇಳ್ತಾ ಇರೋದು ಒಬ್ಬ ಹಿಂದೂಗೆ ಜಸ್ಟಿಸ್ ಸಿಗಲಿ ಅಂತ ಕೇಳ್ತಾ ಇರೋದು. ಹಿಂದೂ ಹಿಂದೂಗೆ ಏನಾಯಿತು, ಏನು ಇನ್ಸಿ ಯಾವ ಥರ ಆಯಿತು, ಹೆಂಗೆ ಮಾಡಿದ್ರು, ಯಾರು ಮಾಡಿದ್ರು ಅನ್ನೋದು ಒಂದು ವಿಚಾರ ತೆಗ್ದಾಕಕ್ಕೆ ಅವ್ರು ವೀಡಿಯೋ ಮಾಡಿರೋದು. ಸೊ ನೀವು ನೀನು ಮುಸ್ಲಿಮು, ನೀನು ಮಾತಾಡಬೇಡ, ನಮ್ಮ ಹಿಂದೂ ಗೊತ್ತು ಏನು ಮಾಡೋದು, ಏನ್ರಿ ಮಾಡ್ತಾ ಇದ್ದೀರಾ? ನ್ಯಾಯ ಕೇಳ್ಬೇಕಾದ್ರೆ ಜಾತಿ ಧರ್ಮ ಆಯ್ತಾ ನೀವೇ ಹೇಳಿ. ಹ್ಞೂ ಎಷ್ಟು ಅಸಹ್ಯ ಅನ್ಸ್ಬಿಡುತ್ತೆ ಅಂದರೆ, ಒಬ್ಬ ಯಾರೋ ಒಬ್ಬ ವಾಯ್ಸ್ ರೇಸ್ ಮಾಡ್ತಿದ್ದಾನೆ, ಒಬ್ಬ ಸತ್ಯನ ಹೊರಗಡೆ ಹಾಕ್ತಾ ಇದ್ದಾನೆ, ಜನರಿಗೆ ತಿಳಿಸ್ತಾ ಇದ್ದಾನೆ, ಒಂದು ಸತ್ಯನ ಜನರಿಗೆ ಕ್ಲೀನಾಗಿ ತಿಳಿ ತಿಳಿಸ್ತಾ ಇದ್ದಾನೆ ಅಂತ ಅಂದಮೇಲೆ ಅವನಿಗೆ ಹೇಳ್ತೀರಾ ಜಾತಿ ಧರ್ಮ, ನೀನು ಮುಸ್ಲಿಮು ಅಂತ. ನ್ಯಾಯ ಕೇಳಬೇಕು ಅಂದರೆ ಯಾವುದೇ ಜಾತಿನೂ ಬರಲ್ಲ, ಯಾವ ಧರ್ಮನೂ ಬರಲ್ಲ, ಒಂದೇ ನ್ಯಾಯ ಅಷ್ಟೇ. ಟೂ ತೌಸಂಡ್ ಏಯ್ಟೀನಿಂದ ನಾನು ಅವ್ರನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಒಳ್ಳೆ ಕಂಟೆಂಟ್ ಕ್ರಿಯೇಟರು. ಒನ್ ಡೇ ಅಲ್ಲಿ ಒನ್ ಟೂ ಡೇಸಲ್ಲಿ ಏನು ಅಂತ ಮಿಲಿಯನ್ ಹೋಗಿರಲಿಲ್ಲ. ಸೊ ರೀಚ್ ಔಟ್ ಆಗ್ತಾ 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 ಬಂದಿದ ತಕ್ಷಣ ಅವ್ರಿಗೆ ಥ್ರೆಟ್ ಕಾಲ್ಸ್ ಬರೋದು. ಸೊ ನಿಂಗೆ ಹೊಡಿತೀನಿ, ನಿನ್ಗೆ ಎಲ್ಲಿದ್ಯಾ, ಹಂಗೆ ಹಿಂಗೆಲ್ಲ. ಅವರು ನಾವು ನೆಕ್ಸ್ಟ್ ಡೇ ಅವ್ರು ಏನು ಮಾಡ್ತಾರೆ, ಸೊ ಹೈಡ್ ಮಾಡ್ತಾರೆ, ಅದರಿಂದ ಪ್ರೈವೇಟ್ ಮಾಡ್ಕೊತಾರೆ. ಮತ್ತೆ ಆಗಿದ್ದಾಗಲಿ ಸತ್ಯವಾಗಿದ್ದೀನಲ್ಲ, ನಾನೇನಕ್ಕೆ ಹೆದರ್ಕೊಬೇಕು, ನಾನು ಯಾರ ಹೆಸ್ರನ್ನೂ ತೆಗ್ ಹೇಳಿಲ್ಲ ಇಲ್ಲಿ, ನಾನು ಯಾರಿಗೂ ಟಾರ್ಗೆಟ್ ಮಾಡಿಲ್ಲ, ಇರೋ ವಿಷಯ ನಂಗೆ ಹೇಳಿದ್ದೀನಿ ಅಂತ ಅಂದ್ಬಿಟ್ಟು ಮತ್ತೆ ಅವರು ಪಬ್ಲಿಕ್ ಮಾಡ್ತಾರೆ ಆ ವಿಡಿಯೋನ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ತುಂಬ ವೈರಲ್ ಆಗುತ್ತೆ. ನಿಜವಾಗ್ಲೂ hats off to you bro, literally ಒಳ್ಳೆ ಕೆಲಸ ಮಾಡಿದ್ದೀರಾ. ಈ ಥರ ಜನಕ್ಕೆ ತಿಳಿಸಿ ಇಷ್ಟು ಇಷ್ಟು ದಿನ ಹೇಳ್ತಾಯಿದ್ರು ಎಲ್ಲ ಮಾಧ್ಯಮನೂ ಹೇಳ್ತಾಯಿದ್ರು, ನಿಮಗೆ ಗೊತ್ತು ಮಾಧ್ಯಮದವ್ರು ಹೆಂಗೆ ಅಂತ. ಸೊ ಒಂದು ಏನೇ ಒಂದು ಚಿಕ್ಕ ಅಲ್ಲಿಗೆ ಬಿಟ್ಬಿಡ್ತಾರೆ, ಅವ್ರಿಗೇನು ಬೇಕು, ಅವ್ರಿಗೇನು ಟಿ ಆರ್ ಪಿ ಬೇಕು ಅದ್ರ ಮೇಲೆ ಹೋಗ್ತಾರೆ. ಸೊ ಅವರೆಲ್ಲ ವರ್ಷಕ್ಕೊಂದ್ಸಲಿ ಮಾತಾಡಿದ್ರೆ ಹೆಚ್ಚು. ಸೊ ನಮ್ಮ ಯೂಟ್ಯೂಬ್ ಕ್ರಿಯೇಟರ್ಸ್ ಏನಿದ್ದೀವಿ, ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸು, ಇದ್ರ ಮೇಲೆ ಈ ವಿಡಿಯೋ ಮಾಡ್ತಾನೆ ಇರೋಣ. ಸೊ ಆದಷ್ಟು ಜನಕ್ಕೆ ಇದನ್ನು ತಲುಪಿಸ್ತಾ ಇರೋಣ. ಆದರೆ ಕರ್ಮ ಅಂತೂ ಯಾರನ್ನೂ ಬಿಡಲ್ಲ. ಸೊ ಸಮೀರ್ ಎಮ್ ಡಿ ಅವರೇ, ತುಂಬ ನಿಮ್ಮ ಸೇಫ್ಟಿ ತುಂಬ ಮುಖ್ಯ ಇವಾಗ. ಸೊ ಆದಷ್ಟು ಸ್ವಲ್ಪ ಈಚೆ ಓಡಾಡೋದು, ಓಡಾಡಿದ್ರೂ ಸ್ವಲ್ಪ ಯಾರನ್ನ ಜೊತೆಗಾಗಲಿ ಸ್ವಲ್ಪ ಪ್ರೊಟೆಕ್ಟಿವ್ ಆಗಿ ಹೋಗಿ. ಸೊ ಯಾರು ಯಾವಾಗ ಏನು ಅಂತ ಹೇಳಕ್ಕೆ ಬರಲ್ಲ. ಸೊ ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಎದುರ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಸೊ ಇವಾಗೇನು ಅಂದರೆ ನೀವು ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ ಈ ಟೈಮಲ್ಲಿ. ಸೊ ಇನ್ನೂ ಕಂಟೆಂಟ್ ಕ್ರಿಯೇಟರ್ಸ್ ನಮ್ಮ ಥರ ಎಲ್ಲರೂ ಬರ್ತಾರೆ, ಎಲ್ಲರೂ ನಿಮಗೆ ಸಪೋರ್ಟ್ ಬೀಳುತ್ತೆ, ಅವಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ. ಸೊ ಆದರೆ ಎಲ್ಲರೂ ಟಾರ್ಗೆಟ್ ಆಗೋಣ, ನೀವು ಒಬ್ಬರು ಮಾತ್ರ ಟಾರ್ಗೆಟ್ ಆಗೋಕೆ ಹೋಗಬೇಡಿ. ಸೊ ನಾವು ಇನ್ಮೇಲೆ ವೀಡಿಯೋ ಮಾಡ್ತಿದ್ದೀವಿ, ನಿಮಗೆ ಸಪೋರ್ಟಾಗಿ ನಿಂತ್ಕೊತಾ ಇದ್ದೀವಿ. ಇದೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸಮೀರ್ ಎಮ್ ಡಿ ಅವರೇ, ನಿಮಗೆ Dhootha Sameer M D ಅನ್ನೋ ಚಾನಲಲ್ಲಿ ಹಾಕಿರೋ ಒಂದು ಕಂಟೆಂಟು ಸೌಜನ್ಯ ಕಂಟೆಂಟ್ ಬಗ್ಗೆ, ಆ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇನ್ನೂ ಯಾರೂ ನೋಡಿಲ್ಲ ಅಂದರೆ ತಪ್ಪದೆ ನೋಡಿ, ನೋಡ್ಬಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾವು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದೀವಿ ನಿಜ, ಬಟ್ ದೇವ್ರ ಬಗ್ಗೆ ನಾವು ಯಾವತ್ತೂ ಮಾತಾಡ್ತಾ ಇಲ್ಲ. ಸೊ ಎಲ್ಲ ಏನು ಹೇಳ್ತಾರೆ ಅಂದರೆ ಧರ್ಮಸ್ಥಳದ ಬಗ್ಗೆ ನೀವು ಏನೋ ಕಳಂಕ ತರಬೇಕು, ಒಂದು ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗಬೇಕು ಅನ್ನೋಕ್ಕೋಸ್ಕರ ಈ ಥರ ಎಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ ಅಂತ ಎಲ್ಲ ಹೇಳ್ತಾರೆ ಇವಾಗ. ಸೊ ಅವ್ರ ಕಡೆಯವರು, ಧರ್ಮಸ್ಥಳದವರು, ಧರ್ಮಾಧಿಕಾರಿಗಳು. ಸೊ ಈ ಮಾತು ಯಾರೂ ನಂಬೇಡಿ, ಇದೆಲ್ಲ ಮುಚ್ಚಾಕ್ ತುಂಬ ಆಗಲೇ ಇನ್ಸಿಡೆಂಟ್ಸ್ ಎಲ್ಲ ಮುಚ್ಚಾಕ್ಬಿಟ್ಟಿದ್ದಾರೆ, ಸಾಕ್ಷಿ ಎಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ಸೊ ಏನಂದರೆ ಇವಾಗ ಯಾವ ಥರ ಹೋಗ್ಬಿಟ್ಟಿದ್ದಾರೆ ಅಂದರೆ ಫುಲ್ ಸಾಕ್ಷಿ ಎಲ್ಲ ನಾಶ ಮಾಡಾಕ್ಬಿಟ್ಟಿದ್ದಾರೆ. ಸೊ ಇವಾಗ ಎಷ್ಟೇ ಜಸ್ಟಿಸ್ ಕೊಡಬೇಕು ಅಂದ್ರೂ ಸಾಕ್ಷಿಗಳು ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಒಂದು ಡಿಲೇ ಒಂದಾಗಿದೆ ಅಷ್ಟೇ. ಎಲ್ಲ ಇವರಾಗಿ ಇವರೇ ದುಡ್ಡು ಕೊಟ್ಟು ಮಾಡ್ಸಿರೋದನ್ನ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ಬಿಡುತ್ತೆ. ಯಾರೋ ಅಮಾಯಕನ್ನ ತಗೊಂಡು ಹೋಗ್ಬಿಟ್ಟು ಬಲಿಪಶು ಮಾಡಿಬಿಟ್ರು ಇಲ್ಲಿ ಸಂತೋಷ್ ಅನ್ನೋನ್ನ. ಸೊ ಯಾವ ಥರ ಮಾಡಿದ್ರು ಅಂತ ನೀವೇ ಕ್ಲಿಯರ್, ನೀವೇ point to point dot dots ನೀವೇ ಕುತ್ಕೊಂಡು ಒಂದ್ಸಲಿ ನೋಡಿ, ಡಾಟ್ಸ್ನೆಲ್ಲ ಕ್ಲಿಯರ್ ಮಾಡ್ಕೊಂಬನ್ನಿ, ನಿಮಗೆ ಅರ್ಥ ಆಗುತ್ತೆ ಯಾರ ಕಡೆಯಿಂದ ಹೆಂಗಾಗಿದೆ ಏನಾಗಿದೆ ಅಂತ. ಒಬ್ಬೊಬ್ರು ಇದ್ದೀರಾ ಇಲ್ಲ ಇದೆಲ್ಲ ಅವ್ರದ್ದಲ್ಲ. ಸೊ ನೀವು ದೇವ್ರನ್ನ ಭಕ್ತಿಯಿಂದ ನೋಡಿ, ದೇವ್ರಿಗೆ ಹೋಗಿ ಕೈ ಮುಗ್ದು ಬನ್ನಿ, ಧರ್ಮಾಧಿಕಾರಿ ಅವ್ರನ್ನಲ್ಲ. ಸೊ ಮನುಷ್ಯ ಯಾವತ್ತಿದ್ರು ಮನುಷ್ಯನೇ, ದೇವ್ರು ಯಾವತ್ತಿದ್ರು ದೇವ್ರೇ, ಮನುಷ್ಯ ಯಾವತ್ತೂ ದೇವ್ರಾಗಕ್ಕಾಗಲ್ಲ. ಒಬ್ರನ್ನೇ ನಾನು ನೋಡಿರೋದು ಇದುವರೆಗೂ ನಮ್ಮ ತುಮಕೂರಿನ ಶ್ರೀ ಸಿದ್ಧಗಂಗೆ ಮಠ ಸ್ವಾಮಿಗಳಾದ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಮಾತ್ರ ನಾನು ನೋಡಿದ್ದು, ನಾನು ಕಣ್ಣಾರೆ ನೋಡಿದ್ದು. ಸೊ ನಡೆದಾಡುವ ದೇವರು ಅಂತ ಕಂಡಿದ್ದು. ಸೊ ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಧರ್ಮಸ್ಥಳ ಧರ್ಮಾಧಿಕಾರಿನ ತಗೊಂಡೋಗಿ ಮನೆಗೆ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ. ಸೊ ಅವ್ರನ್ನ ಬೇಡ್ತಾ ಇದ್ದೀರಾ. ಫೈನಲ್ ಆಗಿ ಇಷ್ಟೇ ಹೇಳೋದು. ಸೊ ನಾವು ಸಮೀರ್ ಅವ್ರ ಜೊತೆ ನಿಂತ್ಕೊಳ್ಳೇಬೇಕು. ಸೊ ಇವಾಗ ಅವರ ಪರಿಸ್ಥಿತಿ ನಮ್ಗೆ ಅರ್ಥ ಆಗುತ್ತೆ. ಏನಂದ್ರೆ ಈ ಥರ ಎದುರಾಕೊಳ್ಳೋದು ಸುಮ್ಮನೆ ತಮಾಷೆ ಮಾತೇ ಅಲ್ಲ. ಸೊ ನಿಮ್ಮ ಜೊತೆ ನಾವಂತೂ ಇದ್ದೇ ಇರ್ತೀವಿ ಯಾವಾಗ್ಲೂ. ಸೊ ನಮ್ಮ ಬೈಕಿಂಗ್ ಕಮ್ಯುನಿಟಿ ಏನಿದೆ ಸೊ ಜೊತೇಲಿ ನಿಂತ್ಕೊತೀವಿ. ಇನ್ನು ಎಲ್ಲೆಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ಮೇಯ್ನಾಗಿ ನನ್ನ ಕನ್ಸರ್ನ್ ಇದ್ದಿದ್ದು ಸಮೀರ್ ಅವ್ರ ಬಗ್ಗೆ. ಸೊ ಯಾಕಂದರೆ ಅವ್ರಿಗೆ ಗೊತ್ತು ಯಾವ್ಯಾವ ಥರ ಆಲ್ರೆಡಿ ಫೇಸ್ ಮಾಡಿರ್ತಾರೆ ಥ್ರೆಟ್ಸ್ ಎಲ್ಲ.
ಸೊ ನಾವೊಂದು ನಾವು ಅವ್ರ ಜೊತೆ ನಿಂತ್ಕೊಂಡು ಧೈರ್ಯ ತುಂಬಬೇಕು. ಸೊ ಏನು ಮಾಡೋಕ್ಕೆ ಹಾಕಿದ್ದಾರೆ, ಆ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅವರು. ಇಲ್ಲ ನಾನು ಹಾಕಿರೋದು ಕರೆಕ್ಟು, ನಾನು ಹೇಳ್ತಿರೋದು ಕರೆಕ್ಟು, ಇದೇ ನಿಜ ಅಂತ ನಿಂತಿದ್ದಾರೆ. ಸೊ ಅವ್ರ ಬಾಯಿಂದ ಏನೂ ಸುಳ್ಳು ಬಂದಿಲ್ಲ. ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಬೋದು. ಅವರ ಮನೆಯವ್ರ ಕಡೆ ಆಗಲಿ, ಇವಾಗ ಸೌಜನ್ಯ ಅವರ ಮನೆಯವರು ಇಲ್ಲ ಅವರ ಅಮ್ಮ ಅವರು, ಅವ್ರ ಅಪ್ಪ ಅವರು, ಅವರ ಮಾವ ಇದ್ದಾರಲ್ಲ, ಅವ್ರನ್ನೂ ಅವ್ರ ಬಾಯಿಂದ ಬಂದ ಸತ್ಯ ಘಟನೆನ ಇವ್ರು ಇಲ್ಲಿ ತೋರಿಸಿರೋದಷ್ಟೇ. ಸೊ ಇವರಾಗಿ ಇವರು ಏನು ಕ್ರಿಯೇಟ್ ಮಾಡಿಕೊಂಡು ಯಾವುದೇ ಥರ ಹೇಳಿಲ್ಲ. So we are with you bro. Next ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.